Sir sir sir.
ನೋಡ್ರಿ, 300 ರೂಪಾಯಿ ನೋಟ್ ಹಿಡಿದು.
ಹ್ಞೂ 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 ಹ್ಞೂ.
ಏ ಸಂತೋಷ, ಇದ್ರಾಗ ಅದ ಬಾ.
ರೈಟ್.
ಸರ್ ಹೋದ್ಮೇಲೆ.
ಬೀದರ್ ಜಿಲ್ಲೆ ಪೊಲೀಸ್ ಮತ್ತೊಂದು ಪ್ರಮುಖವಾದಂತಹ ATM ಕಳ್ಳತನದ ಅತ್ಯಂತ ದೊಡ್ಡ ಒಂದು ಜಾಲವನ್ನು, ಅಪರಾಧಿಗಳನ್ನು, ಆರೋಪಿಗಳನ್ನು, ಅಂತಾರಾಜ್ಯ ಮಟ್ಟದ ಆರೋಪಿಗಳನ್ನು ಇವತ್ತು ಬಂಧಿಸಿದ್ದೀವಿ. ಈ ಒಂದು ಆರೋಪಿಗಳ ವಿಚಾರಣೆ ಮಾಡಲಾಗಿ ಒಟ್ಟು ಅಂತಾರಾಜ್ಯದ 12 ಪ್ರಕರಣಗಳು ಬೆಳಕಿಗೆ ಬಂದಿದ್ದಾವೆ. ದಿನಾಂಕ 11 ಫೆಬ್ರವರಿ 2024ರಂದು ರಾತ್ರಿ 10:30 ಗಂಟೆಗೆ ನಮ್ಮ ಹುಮ್ನಾಬಾದ್ DSP ಅವರಾದಂತಹ ನೇಮಗೌಡರ ಒಂದು ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ ಆದಂತಹ ಗುರು ಪಾಟೀಲ್ ಮತ್ತು ನಮ್ಮ PSI Chitguppa ಆದಂಥ ಬಾಶುಮಿಯಾ ಹಾಗೂ PSI Basu Kalyan ಇವರೆಲ್ಲರ ಒಂದು ತಂಡ ಏನಿದೆ, ಆರೋಪಿಗಳನ್ನು ಈ ಕ್ರೇಟಾ ಕಾರ್ನಲ್ಲಿ ಹೋಗ್ತಾ ಇರೋ ಬಗ್ಗೆ ಮಾಹಿತಿ ಬಂದ ಮೇರೆಗೆ ಅವ್ರನ್ನ ವಶಕ್ಕೆ ಪಡೆದುಕೊಂಡು ಅವ್ರನ್ನ ವಿಚಾರಣೆ ಮಾಡಲಾಗಿ ಅವರು ಏನಂದರೆ ಈ ATMಗಳನ್ನು ಕಳ್ಳತನದ ಪ್ರಕರಣಗಳಲ್ಲಿ ಭಾಗಿಯಾಗಿರುವುದನ್ನು ತಪ್ಪೊಪ್ಪಿಕೊಂಡಿರ್ತಾರೆ ಮತ್ತು ಅವರ ಗ್ಯಾಂಗ್ನ ಇನ್ನುಳಿದ 4 ಜನ ಆರೋಪಿಗಳ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಿರ್ತಾರೆ. ಈ ಗ್ಯಾಸ್ ಕಟ್ಟರ್ಗಳನ್ನು ಬಳಸ್ತಾ ಇದ್ರು. ಈ ಗ್ಯಾಸ್ ಕಟ್ಟರ್ಗಳನ್ನು ಬಳಸಿ ಕ್ಷಣ ಮಾತ್ರದಲ್ಲಿ ಒಂದು ಕೇಸ್ನಲ್ಲಂತೂ ನಾವು ಪರಿಶೀಲನೆ ಮಾಡಿದಾಗ ಕೇವಲ 7 ನಿಮಿಷದಲ್ಲಿ ಏನಂತಂದರೆ ತಮ್ಮ ಕೈಚಳಕವನ್ನು ತೋರಿಸಿ ATMನ ಏನಂದರೆ ಕ್ಯಾಶ್ ಚೆಸ್ಟ್ ಏನಿರ್ತದೆ ಅದನ್ನು ಕಟ್ ಮಾಡಿ ತೆಗೆದು ಅದರಿಂದ ಹಣ ಏನಂದರೆ ಕದ್ಕೊಂಡು ಹೋಗಿರುವಂಥದ್ದು ಕಂಡು ಬಂದಿದೆ. ಇವರು ಅಲ್ಲಿರುವಂತಹ CCTV ಕ್ಯಾಮ್ರಾಗಳಿಗೆ ಸ್ಪ್ರೇನ ಯೂಸ್ ಮಾಡ್ತಾಯಿದ್ರು. ಅದನ್ನು ಏನಂದರೆ ಮಸುಕು ಮಾಡಲಿಕ್ಕೆ ಮತ್ತು ತಾವು ಕೂಡ ಏನಂತಂದರೆ ಗ್ಲೌಸ್ಗಳನ್ನ ಮತ್ತು ಮಂಕಿ ಕ್ಯಾಪ್ಗಳನ್ನು ಧರಿಸ್ತಾ ಇದ್ರು ತಮ್ಮ ಐಡೆಂಟಿಟಿನ ಮುಚ್ಚಿಡಲಿಕ್ಕೆ. ಜೊತೆಗೆ ಇವರಿಂದ ನಾವು ವಶಪಡಿಸಿಕೊಂಡಿರುವಂಥ ಕಾರ್ ಏನಿದೆ ಅದರ ನಂಬರ್ ಪ್ಲೇಟ್ಗಳನ್ನು, ಫೇಕ್ ನಂಬರ್ ಪ್ಲೇಟ್ಗಳನ್ನ ಏನಂದರೆ ಪದೇ ಪದೇ ಚೇಂಜ್ ಮಾಡ್ತಾ ಇದ್ರು ಮತ್ತು ಈ ಟೋಲ್ಗಳನ್ನು ಏನಂದರೆ ಅವಾಯ್ಡ್ ಮಾಡಿ ಹೋಗ್ತಾ ಇದ್ರು. ಇದರಲ್ಲಿ ಇನ್ನೂ ಒಬ್ಬ ಪ್ರಮುಖ ಆರೋಪಿನ ನಾವು ಬಂಧಿಸುವಂಥದ್ದಿದೆ. ಅದರಲ್ಲಿ ಅವನು ಏನಂತಂದರೆ ಮಾಸ್ಟರ್ ಮೈಂಡ್ ಇರ್ತಾನೆ ಮತ್ತು ಗೂಗಲ್ನಲ್ಲಿ ಏನಂದರೆ ಅವನು ಮ್ಯಾಪ್ ಮಾಡಿಬಿಟ್ಟು ಯಾವ ರೂಟಲ್ಲಿ ಹೋಗಬೇಕು ಬರಬೇಕು ಅನ್ನುವಂಥದ್ದನ್ನು ಕೂಡ ಅವ್ರು ಏನಂದರೆ ಮಾಡ್ತಾಯಿದ್ರು. ಮತ್ತು ಬಹಳ ಏನಂತಂದರೆ ಇಂಟೆಲಿಜೆಂಟ್ ಆಗಿ ಏನಂದರೆ ಯಾವುದೇ ರೀತಿಯಾದಂತಹ ಕ್ಲೂಗಳನ್ನು ಬಿಡದೇನೆ ಏನಂತಂದರೆ ಮಾಡೋಲಿಕ್ಕೆ ಏನಂದರೆ ಇವರು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಇವರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಬೀದರ್ ಜಿಲ್ಲೆ ಪೊಲೀಸ್ ಅಧಿಕಾರಿಗಳು ಇವತ್ತು ತಮ್ಮ ವೃತ್ತಿಪರತೆಯಿಂದ ಈ ಒಂದು ಪ್ರಕರಣವನ್ನು ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಒಂದು ಪ್ರಕರಣದ ಪತ್ತೆಯಿಂದಾಗಿ ನಮ್ಮ ಜಿಲ್ಲೆಯ ಮೂರು ಪ್ರಕರಣಗಳು, ಒಂದು ಚಿಟಗುಪ್ಪ ಪೊಲೀಸ್ ಠಾಣೆಯ ಪ್ರಕರಣ, ಎರಡನೇದ್ದು ಹಳ್ಳಿಖೇಡ್ ಪೊಲೀಸ್ ಠಾಣೆಯ ಪ್ರಕರಣ, ಮೂರನೇದ್ದು ಬಸವ ಕಲ್ಯಾಣದ ಪ್ರಕರಣ. ಜೊತೆಗೆ ಕರ್ನಾಟಕದ ಒಟ್ಟು 8 ಪ್ರಕರಣಗಳು, ಮಹಾರಾಷ್ಟ್ರದ 3 ಪ್ರಕರಣಗಳು ಮತ್ತು ತೆಲಂಗಾಣ ರಾಜ್ಯದ ಒಂದು ಪ್ರಕರಣ ಇವತ್ತು ಪತ್ತೆಯಾಗಿದೆ. ಈ ಒಂದು ಪ್ರಕರಣದಲ್ಲಿ ಮೂವರು ಪ್ರಮುಖ ಆರೋಪಿಗಳಲ್ಲಿ ಶಾಹಿದ್ ತಂದೆ ಕಮಲ್ ಖಾನ್ 45 ವರ್ಷ, ನಾವ್ಲಿ ಫಿರೋಜ್ಪುರ್, ನುಹು ಮೇವಾತ್ ಹರಿಯಾಣದ ಆರೋಪಿ ಇದ್ದು, ಇವನ ಮೇಲೆ ದೆಹಲಿ ಮತ್ತು ಒರಿಸ್ಸಾನಲ್ಲಿ ಇದೇ ಮಾದರಿಯ ATM ಕಳ್ಳತನದ ಪ್ರಕರಣಗಳು ಈ ಹಿಂದೆ ಕೂಡ ದಾಖಲಾಗಿರ್ತವೆ. ಇನ್ನೊಬ್ಬ ಆರೋಪಿ ಅಲೀಂ ರಿಹಾನ್ ತಂದೆ ಅಕ್ಬರ್ ಖಾನ್ 26 ವರ್ಷ, ವೆಲ್ಡಿಂಗ್ ಕೆಲಸ, ಇವನು ಕೂಡ ನುಹು ಮೇವಾತ್ ಜಿಲ್ಲೆಯಾಗಿದ್ದು ಹರಿಯಾಣದವನಾಗಿರ್ತಾನೆ. ಇವನು ಪಶ್ಚಿಮ ಬಂಗಾಳದಲ್ಲಿ ಒಂದು ನಾರ್ಕೋಟಿಕ್ ಡ್ರಗ್ಸ್ ಕೇಸಲ್ಲಿ ಇವನ ಮೇಲೆ ಭಾಗಿಯಾಗಿರ್ತಾನೆ ಅನ್ನುವಂಥದ್ದು ಈಗ ಪ್ರಾಥಮಿಕ ಹಂತದಲ್ಲಿ ತಿಳಿದು ಬಂದಿದೆ. ಇನ್ನು ಇನ್ನೊಬ್ಬ ಆರೋಪಿ ಇಲಿಯಾಸ್ ತಂದೆ ಅಬ್ದುಲ್ ರೆಹಮಾನ್, ಚಾಲಕ, ಇವನು ಮತೇಪೂರು ಮಲಾವಲ್ ಜಿಲ್ಲೆ ಹರಿಯಾಣ. ಸೊ ಇದು ಇವಂದು 45 ವರ್ಷ. ಮೊದಲಿಬ್ಬರದು ಏನಂದರೆ ಮೊದಲೇ ಅವನು 45, ನಂತರ 26. ಈ ಮೂವರು ಆರೋಪಿಗಳು ಪ್ರಮುಖವಾಗಿ ಇದು ಏನಂತಂದರೆ ಮೇವಾತ್ ಗ್ಯಾಂಗ್ ಅಂತ ಹೇಳಿ ಏನಂದರೆ ಪೊಲೀಸ್ ಒಂದು ಲ್ಯಾಂಗ್ವೇಜಲ್ಲಿ ಇವ್ರನ್ನ ಗುರುತಿಸ್ತಾರೆ, ಇವರ ಮೋಡಸ್ ಆಪರೆಂಡಿಯನ್ನು. ಈ ಮೇವಾತ್ ಗ್ಯಾಂಗ್ನ ಏನಂದರೆ ಇವತ್ತು ಬಂಧನ ಮಾಡಿದ್ದೀವಿ.